தகண்டோ க்ளோஸ் ಮಾಡಿದர சா க்ளோஸ் பண்ணி இங்க தகண்டோ க்ளோஸ் பண்ணி ಏ ಯಾಕ ಭಾರಿ ಸ್ಮೈಲ ಐತಿ ಕುಡಿಯಲ್ಲ ಹಾಕಿರಿ ಪರವಾಗಿಲ್ಲ ಅಲ್ಲಿ ಇಟ್ಟು ಬನ್ನಿ ಹಾ ನೀವು ಟಿಫನ್ ಇಟ್ಟು ಬಂದ್ರಿ ಹಾ ಹಿಂಗೆ ಏನು ಇವಾಗ ಅದಲ್ಲಿಂದ ಹ್ಞೂ ಹಿಂಗೆ ಏನು ಇವಾಗ ಮ್ಯೂಸಿಕ್ ಆಫ್ ಮಾಡಬೇಕಲ್ಲ ಸರಿ ನಗೋ ಆಫ್ ಮಾಡಿದೆ ಹೋಗು ಏನು ಬೇಕೋ ಮಾಡಿಕ ಈಗ ಮತ್ತೊಂದು ಗ್ಲಾಸ್ ಇಲ್ಲಿ ಟೇಬಲ್ ಗ್ಲಾಸ್ ಇಡಿ

ಇಲ್ಲ ಸರ್ ಸರಿ ಬೇಜಾರಿಂದ ಗೊತ್ತ ಅವರನ್ನೇ ನೋಡಿ ಹೋಗೋದು